ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ನೀವು ಈ ಥರ ವಿಡಿಯೋ ಎಡಿಟಿಂಗ್ ಮಾಡಬೇಕಾ ಅಥವಾ ಫೋಟೋ ಎಡಿಟಿಂಗ್ ಮಾಡಬೇಕಾ, ಈ ಥರ ಅನಿಮೇಟ್ ಆಗಿ ಹೇಗೆ ಎಡಿಟಿಂಗ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಎಲ್ರಿಗಿಂತ ಮೊದಲು ನೀವು ನನ್ನ ಈ ವಿಡಿಯೋನ ಮೊದಲನೇ ಸಾರಿ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ನನ್ನ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಈ ಥರ ಟಿಪ್ಸು ನಿಮಗೆ ಸಿಗ್ತಾ ಇರುತ್ತೆ. ನಾನು ಹಾಕಿರೋ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತೆ. ಬನ್ನಿ ಫ್ರೆಂಡ್ಸ್, ಆ್ಯಪನ್ನು ಓಪನ್ ಮಾಡ್ಕೊಳ್ಳೋಣ.
alight motion open ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ಥರ ಸೈಜ್ ಬೇಕೋ ಆ ಥರ ಸ್ಕ್ರೀನನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಯಾವ ನೇಮ್ ಬೇಕೋ ಆ ನೇಮನ್ನು ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡ್ಕೊಂಡ್ಮೇಲೆ ಈ ಥರ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಸ್ಕ್ರೀನ್ ಮೇಲೆ ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ನೇಮನ್ನು ನಿಮಗೆ ಯಾವ ಥರ ಬೇಕೋ ಪೂರ್ತಿಯಾಗಿ ಟೈಪ್ ಮಾಡ್ಕೊಳ್ಳಿ. ಮಾಡಿಕೊಂಡು ಸ್ಕ್ರೀನ್ ಮೇಲೆ ಒಂದು ರೌಂಡ್ ಶೇಪ್ ಕಾಣಿಸ್ತಿದೆಯಲ್ಲ, ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದೊಡ್ಡದು ಸ್ಕ್ರೀನಲ್ಲಿ ಬೇಕೋ ಅಷ್ಟು ದೊಡ್ಡದಾಗಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಮೇಲೆ ನಿಮಗೆ ರೋಬೋಟೋ ರೆಗ್ಯುಲರ್ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವ ಥರದ ಅಲ್ಫಾಬೆಟ್ಸ್ ಬೇಕೋ ಆ ಥರ ನೀವು ಹಾಕೋಬೋದು. ನಾನಿವಾಗ ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ನಿಮಗೆ ಇಲ್ಲಿ ಯಾವ ಥರ ಅಲ್ಫಾಬೆಟ್ಸ್ ಬೇಕೋ ಆ ಥರ ನಿಮಗೆ ಸಿಗುತ್ತೆ. ಎಲ್ಲ ಥರದ್ದು ಇದೆ, ತುಂಬ ಅಲ್ಫಾಬೆಟ್ಸ್ಗಳಿದೆ. ನಿಮ್ಗೆ ಯಾವ ಥರ ಬೇಕೋ ಸ್ಟೈಲು ಆ ಥರ ನೀವು ಸ್ಟೈಲಲ್ಲಿ ಹಾಕೋಬೋದು. ನೋಡಿ, ಇಲ್ಲಿ ನಿಮಗೆ ಸ್ಮಾಲು ಮೀಡಿಯಮು ಎಲ್ಲ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ 18 PT ಅಂತಿದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಸೈಜನ್ನು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಯಾವ್ದು ಎಷ್ಟು ದೊಡ್ಡದು ಬೇಕೋ ನಿಮಗೆ ಅಷ್ಟು ದೊಡ್ಡದು ನೀವು ಮಾಡ್ಕೋಬೋದು. ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೋಬೋದು. ಸೊ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ರೈಟ್ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡಿ. ರೈಟ್ ಕಾರ್ನರಲ್ಲಿ ಕಾಣಿಸ್ತಿದೆಯಾ ಮೇಲುಗಡೆ, ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ಥರ ಇಂಟರ್ಫೇಸ್ ನಿಮಗೆ ಸಿಗುತ್ತೆ. ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಪ್ಲಸ್ ಐಕನ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಮೇಲ್ಗಡೆ ಮೀಡಿಯಾ ಅಂತ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಯಾವ ಫೋಟೋ ಅಥವಾ ಯಾವ ವಿಡಿಯೋ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ನಿಮ್ಮ ಇಮೇಜ್ನ ಆ್ಯಡ್ ಆಗಿರುತ್ತೆ. ಆ್ಯಡ್ ಮಾಡಿದ ಮೇಲೆ ಬಿಲ್ಡಿಂಗ್ ಆ್ಯಂಡ್
ಕೆಪಾಸಿಟಿ ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಬಿಲ್ಡಿಂಗ್ ಆ್ಯಂಡ್ ಕೆಪಾಸಿಟಿ ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಡಾರ್ಕೆನ್ ಅಂತ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಮಲ್ಟಿಪ್ಲೇಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಡಾರ್ಕೆನ್ ಅಂತಿದೆಯಲ್ಲ ಕೆಳಗಡೆ ಸೆಕೆಂಡಲ್ಲಿ, ಅದನ್ನು ಕ್ಲಿಕ್ ಮಾಡಿ ಮಲ್ಟಿಪ್ಲೇಯಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋ ಈ ಥರ ಇಂಟರ್ಫೇಸ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಇವಾಗ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಮೇಲೆ ನೀವು ಯಾವ ಥರ ಇದು ಮಾಡಬೇಕೋ ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ನೀವು ವಿಡಿಯೋ ಆಗಲಿ ಅಥವಾ ನೇಮನ್ನು ಎಕ್ಸ್ಟೆನ್ಷನ್ ಕೂಡ ಮಾಡ್ಕೋಬೋದು. ನಿಮ್ಮ ವಿಡಿಯೋ ಎಷ್ಟಿದೆಯೋ ಅಷ್ಟು ನೇಮನ್ನು ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಮೇಲೆ ಈ ಥರ ನಿಮಗೆ ಇಂಟರ್ಫೇಸ್ ನೋಡೋಕ್ಕೆ ಸಿಗುತ್ತೆ. ಸೊ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಮೊದಲನೇ ಸಾರಿ ನೋಡ್ತಾ ಇದ್ದರೆ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ನನ್ನ ಫಾಲೋ ಮಾಡ್ಕೊಳ್ಳಿ. ಈ ಥರ ವೀಡಿಯೋಸ್ ನಿಮಗೆ ಸಿಗ್ತಾ ಇರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ವಿಡಿಯೋ ಎಡಿಟಿಂಗ್ ಕಲೀಲಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ಎಕ್ಸ್ಟೆನ್ಷನ್ ಮಾಡ್ಕೊಂಡ್ಮೇಲೆ ನೋಡಿ, ನಿಮ್ಮ ಫೋಟೋ ಆಗಲಿ ವಿಡಿಯೋ ಆಗಲಿ ಈ ಥರ ನಿಮಗೆ ಕಾಣುತ್ತೆ. ಇದನ್ನು ಎನಿಮೇಟ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಮೇಲ್ಗಡೆ ಲೇಯರ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಡೂಪ್ಲಿಕೇಟ್ ಲೇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಡೂಪ್ಲಿಕೇಟ್ ಲೇಯರ್ ಮೇಲೆ ಕ್ಲಿಕ್ ಮಾಡಿ, ಬಿಲ್ಡಿಂಗ್ ಆ್ಯಂಡ್ ಕೆಪಾಸಿಟಿ ಮೇಲೆ ಕ್ಲಿಕ್ ಮಾಡಿಕೊಂಡು ಅದು ಮಲ್ಟಿಪ್ಲೇ ಏನಿದೆಯಲ್ಲ ಅದನ್ನು ರಿಮೂವ್ ಮಾಡಿ. ರಿಮೂವ್ ಮಾಡಿದ ನಂತರ ಆ ಡೂಪ್ಲಿಕೇಟ್ ಲೇಯರನ್ನು ಮುಂದ್ಗಡೆ ತಗೊಂಡು ಬನ್ನಿ. ಡೂಪ್ಲಿಕೇಟ್ ಲೇಯರನ್ನು ಮುಂದ್ಗಡೆ ತಗೊಂಡು ಬನ್ನಿ. ಆಮೇಲೆ ಒರಿಜಿನಲ್ ಲೇಯರು ಪ್ಲಸ್ ನೇಮ್ ಇದೆಯಲ್ಲ, ಅದನ್ನು ಹಿಂದ್ಗಡೆ ಎಕ್ಸ್ಟೆನ್ಷನ್ ಮಾಡ್ಕೊಂಡು ತೊಗೊಂಡೋಗಿ. ಇವಾಗ ನಿಮ್ಮ ಫೋಟೋ ಆಗಲಿ ವಿಡಿಯೋ ಆಗಲಿ ರೆಡಿ ಆಗಿದೆ ನೋಡಿ. ಇದು ಫೋಟೋ ಮಾಡಬೇಕಾದ್ರೆ ಈ ಥರ ನೀವು ಮಾಡ್ಬೋದು, ವಿಡಿಯೋ ಮಾಡಬೇಕಾದ್ರೆ ಬೇರೆ ಥರ ನಿಮಗೆ ಮಾಡೋಕ್ಕೆ ಸಿಗುತ್ತೆ. ನೋಡಿ, ಆ ಡೂಪ್ಲಿಕೇಟ್ ಲೇಯರ್ ಇದೆಯಲ್ಲ, ಒರಿಜಿನಲ್ ಲೇಯರ್ ಎಷ್ಟಿದೆಯೋ ಅಲ್ಲಿ ಗಂಟ ನೀವು ಇಟ್ಕೊಳ್ಳಿ. ಆಮೇಲೆ ಡೂಪ್ಲಿಕೇಟ್ ಲೇಯರನ್ನು ಅಷ್ಟು ನೀವು ಕಟ್ ಮಾಡಿ. ಕಟ್ ಮಾಡಿದ ಮೇಲೆ ಈ ಥರ ನಿಮಗೆ ನೋಡೋಕ್ಕೆ ಸಿಗುತ್ತೆ ನೋಡಿ.
ಇದನ್ನು ಎನಿಮೇಟ್ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನೇಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಕಾರ್ನರಲ್ಲಿ ಲೆಫ್ಟಲ್ಲಿ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನೀವು ಇಲ್ಲಿ ಯಾವ ಥರ ನಿಮಗೆ ಎನಿಮೇಟ್ ಬೇಕೋ ಆ ಥರ ಮಾಡ್ಕೋಬೋದು. ಸೊ ನೇಮನ್ನು ಇದು ಸ್ಕ್ರೀನ್ ಕಾಣಿಸ್ತಿದೆಯಲ್ಲ, ಆ ಸ್ಕ್ರೀನ್ನಲ್ಲೇ ನೀವು ಎನಿಮೇಟ್ ಮಾಡೋಕ್ಕೆ ನಿಮಗೆ ಸಿಗುತ್ತೆ. ಸೊ ಝೂಮ್ ಮಾಡ್ಕೊಳ್ಳಿ ನೇಮನ್ನು. ಝೂಮ್ ಮಾಡ್ಕೊಂಡು ನಿಮ್ಮ ಫೋಟೋ ಕಾಣೋ ಥರ, ಫುಲ್ ಫೋಟೋ ಕಾಣೋ ಥರ ಝೂಮ್ ಮಾಡ್ಕೊಳ್ಳಿ. ಬರೀ ಫೋಟೋ ಕಾಣಬೇಕು, ನೇಮೇನು ಕಾಣಬಾರ್ದು. ಈ ಥರ ನೀವು ಮಾಡ್ಕೊಂಡ್ಮೇಲೆ ಸೊ ಇಲ್ಲಿ ಕೆಳಗಡೆ ಕೀ ಇದೆಯಲ್ಲ, ಆ ಕೀಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೇಮನ್ನು ಮುಂದ್ಗಡೆ ತೊಗೊಂಡೋಗಿ ಆ ಸ್ಕ್ರೀನ್ ಮೇಲೆ ನೀವು ಸ್ವ್ಯಾಪ್ ಅಪ್ ಮಾಡಬೇಕು. Swap here to move layer ಅಂತ ಬರ್ತಿದ್ದಾರಲ್ಲ, ಅದರಲ್ಲಿ ನೀವು ಸ್ವ್ಯಾಪ್ ಅಪ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವ್ಯಾಪ್ ಅಪ್ ಮಾಡಿಕೊಂಡ್ರೆ ಆಮೇಲೆ ನಿಮ್ಮ ನೇಮು ಎನಿಮೇಟ್ ಆಗಿ ಇಮೇಜಾಗೆ ಸೆಟ್ ಆಗುತ್ತೆ. ಎನಿಮೇಟ್ ಥರ ಇಮೇಜಲ್ಲಿ ಸೆಟ್ ಆಗುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ನೇಮನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ನಾನಿವಾಗ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನೀವು ಮಾಡ್ಕೊಂಡ್ಮೇಲೆ ನಿಮ್ಮ ಫೋಟೋ ಅಥವಾ ವಿಡಿಯೋ ಇವಾಗ ಎನಿಮೇಟ್ ಆಗಿ ರೆಡಿಯಾಗಿದೆ. ಇವಾಗ ನೀವು ನೋಡ್ಬೋದು. ನೋಡಿ, ಈ ಥರ ನಿಮಗೆ ವಿಡಿಯೋ ಆಗಲಿ ಫೋಟೋ ಆಗಲಿ ನಿಮಗೆ ಈ ಥರ ಕಾಣುತ್ತೆ, ಎನಿಮೇಟ್ ಥರ. ಇಲ್ಲಿ ನೀವು ಕಲರ್ ಕೂಡ ಚೇಂಜ್ ಮಾಡ್ಬೋದು. ನೋಡಿ, ಕಲರ್ ನಿಮ್ಗೆ ಯಾವ್ದು ಬೇಕೋ ಆ ಕಲರ್ ಕೂಡ ಹಾಕ್ಕೋಬೋದು. ರೆಡ್ ಬೇಕಂದರೆ red, yellow, blue, white, black ಯಾವುದಾದ್ರೂ ನೀವು ಕಲರ್ ಕೂಡ ನೀವು ಚೇಂಜ್ ಮಾಡಿಕೊಂಡು ನೇಮ್ಗೆ ಹಾಕ್ಕೋಬೋದು. ಇವಾಗ ನಿಮ್ಮ ವಿಡಿಯೋ ರೆಡಿಯಾಗಿದೆ ಅಥವಾ ಫೋಟೋ ರೆಡಿಯಾಗಿದೆ. ನೋಡಿ, ಈ ಥರ ನಿಮಗೆ ಅನಿಮೇಟ್ ಆಗಿ ಕಾಣುತ್ತೆ.
ಈ ಥರ ನೀವು ಎನಿಮೇಟ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ರೈಟ್ ಕಾರ್ನರಲ್ಲಿ ರೈಟ್ ಮೇಲೆ ಕ್ಲಿಕ್ ಮಾಡಿ. ನೀವು ಎಕ್ಸ್ಪೋರ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವೀಡಿಯೋಸ್ ಬೇಕಾದರೆ ವೀಡಿಯೋ, ಪ್ರಾಜೆಕ್ಟ್ ಬೇಕಾದರೆ ಪ್ರಾಜೆಕ್ಟು. ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇದು ಒಂಚೂರು ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಅದು 100% ಆಗೋ ಗಂಟ ಕಾಯಿರಿ. ಲೋಡಿಂಗ್ ಆದಮೇಲೆ ಇಲ್ಲಿ ಸೇವ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಗ್ಯಾಲರೀಲಿ ವಿಡಿಯೋ ಅಥವಾ ಫೋಟೋ ಸೇವ್ ಆಗುತ್ತೆ. ಸೊ thank you friends, ನಿಮ್ಮ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ, ನನ್ನ ವಿಡಿಯೋ ನೋಡಿದ್ದಕ್ಕೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಯೂಟ್ಯೂಬ್ ಮತ್ತು ಫೇಸ್ಬುಕ್ಕನ್ನು ಫಾಲೋ ಮಾಡ್ಕೊಳ್ಳಿ. Thank you friends.